ನೀನು ಪ್ರಪೋಸ್ ಮಾಡೋಕ್ಕೆ ಎಷ್ಟು ಒದ್ದಾಡ್ತಿದೆಯಲ್ಲ. ಅದೇ ಏನೋ ಭಯ ಕಣೆ. ಎಲ್ಲಿ ಶ್ರೀ? ಕೊಡು ಅವ್ರಿಗೆ ಫೋನ್, ನಾನೇ ಹೇಳ್ಬಿಡ್ತೀನಿ ನಿಮ್ಮ ಜಾನಕಿ ನಿಮ್ಮನ್ನು ಪ್ರೀತಿಸಿದ್ದಾಳೆ ಅಂತ. ಅವರಿನ್ನೂ ಬಂದಿಲ್ಲ, ಅವರು ಇದ್ದರೂ ನಾನು ನೀನು ಹೇಳೋಕ್ಕೆ ಬಿಡ್ತಿರಲಿಲ್ಲ. ಯಾಕೆ ನಿನಗೆ ಹೆಲ್ಪ್ ಮಾಡೋಣ ಅಂದ್ಕೊಂಡ್ರೆ? ಬೇಡಮ್ಮ, ಯಾವ ಹೆಲ್ಪು ಬೇಡ ನಿನ್ನಿಂದ. ನೀನು ನಿನ್ನ ಹುಡುಗನ್ನ ಒಪ್ಸು ಮೊದಲು, ನಾನೇ ನನ್ನ ಗಂಡನಿಗೆ ಪ್ರಪೋಸ್ ಮಾಡ್ತೀನಿ. ಅಯ್ಯೋ, ನನ್ನ ಹುಡುಗ ತುಂಬ ಹಿಂದಿದ್ದಾನೆ ಇನ್ನು. ಅದೆಲ್ಲ ಬಿಡು, ಹೇಗೆ ಪ್ರಪೋಸ್ ಮಾಡ್ತೀಯಾ ನೀನು ಹೇಳು. ಅದೆಲ್ಲ ಇನ್ನೂ ಯೋಚನೆ ಮಾಡಿಲ್ವೇ, ಅವ್ರು ಮಾತಾಡೋಕ್ಕೆ ಸಿಗ್ತಿಲ್ಲ. ಅದಲ್ಲದೆ ಅವ್ರ ಮಾವನ ಮಗಳು ದೇವಿ ಅಂತ ಬಂದಿದ್ದಾಳೆ ಮನೆಗೆ, ಯಾವಾಗಲೂ ಈ ರೌಡಿಗೆ ಅಂಟ್ಕೊಂಡೇ ಇರ್ತಾಳೆ. ನನಗೆ ಮೈಯೆಲ್ಲ ಉರಿಯುತ್ತೆ ನೋಡು ಎಂದಳು ಕೋಪದಲ್ಲಿ. ಓ ಜಲಸ್ ಎಂದಳು ವಿದ್ಯಾ ರಾಗವಾಗಿ. ಹೌದು ಮತ್ತೆ, ನಾನೇ ಇನ್ನೂ ಶ್ರೀ ಜೊತೆ ಅಷ್ಟೊಂದು ಕ್ಲೋಸ್ ಆಗಿ ನಡ್ಕೊಂಡಿಲ್ಲ ಗೊತ್ತಾ? ಆದರೆ ಇವಳು ಯಾವಾಗಲೂ ಅವ್ರ ಕೈ ಹಿಡ್ಕೊಂಡೇ ಇರ್ತಾಳೆ. ಹುಷಾರು ಜಾನು, ಕೈ ಹಿಡ್ಕೊಂಡು ಹಾಗೆ ನಿನ್ನ ಶ್ರೀರಾಮನ್ನ ಕರ್ಕೊಂಡು ಹೋಗ್ಬಿಟ್ರೆ ಮುಗೀತು ನಿನ್ನ ಕತೆ. ವಿದ್ಯಾ ಬಿಡ್ತು ಅನ್ನೆ ಮೊದಲೇ, ನಾನಿಲ್ಲಿ ಒದ್ದಾಡ್ತಿದ್ದೀನಿ, ಅದರಲ್ಲಿ ನೀನೊಬ್ಳು ಉರಿಸ್ಬೇಡ. ಮತ್ತು ಬೇಗ ಬೇಗ ಅವನಿಗೆ ಪ್ರಪೋಸ್ ಮಾಡಿ ನಿನ್ನ ಗಂಡನ ನಿನ್ನ ಸುತ್ತಾನೇ ಇರೋ ಹಾಗೆ ಮಾಡ್ಕೊ. ಆಗ ಯಾವ ದೇವಿನೂ ಬರೋಲ್ಲ, ಮೂದೇವಿನೂ ಬರೋಲ್ಲ. ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ಅಷ್ಟು ಪ್ರೀತಿ ಮಾಡ್ತಾರೆ ಅವರು ನನ್ನ. ನೋಡ್ದ, ಶ್ರೀ ನಿನ್ನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ನಿನಗೆ ಗೊತ್ತಿದೆ. ಹಾಗೆ.